ಶಿವಾಜಿ ಮಹಾರಾಜರ Basrur ಆಗಮನವನ್ನು ಪ್ರತಿ ವರ್ಷ kundapura ದ ಪ್ರಾಚೀನ ಬಂದರು ನಗರಿಯಾದ ಬಸ್ರೂರಿನಲ್ಲಿ ಆಚರಿಸಲಾಗುತ್ತದೆ. ಫೆಬ್ರವರಿ ಹದಿಮೂರು ಛತ್ರಪತಿ shivaji maharaj ಬಸ್ರೂರಿಗೆ ಆಗಮಿಸಿದ ಮಹತ್ತರ ದಿನ. ಮಹಾರಾಷ್ಟ್ರದ ಸಿಂಧುದುರ್ಗದಿಂದ ಶಿವಾಜಿಯ ನೌಕಾಯಾನ ಆರಂಭಗೊಳ್ಳುತ್ತದೆ. ಬಿದನೂರಿನ ರಾಯನಾಗಿದ್ದ ಸೋಮಶೇಖರನು portuguese ರ ದಬ್ಬಾಳಿಕೆಯನ್ನು ಮೆಟ್ಟಿ ನಿಲ್ಲಲು ಶಿವಾಜಿಯ ಸಹಾಯ ಕೇಳಿಕೊಂಡಾಗ ಶಿವಾಜಿಯು ಸಮುದ್ರ ಮಾರ್ಗವಾಗಿ Basrur ತಲುಪುತ್ತಾನೆ. ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ವೈಭವದ ಪಟ್ಟಣದಂತಿದ್ದ Basrur ಬೃಹತ್ ಸಂಪದ್ಭರಿತ ಪ್ರದೇಶವಾಗಿತ್ತು. ಈ ಭಾಗದ ತೆಂಗಿನಕಾಯಿ, ತಾಳೆ ಮರ, ಲವಂಗ, ದಾಲ್ಚಿನ್ನಿ ಮತ್ತು ಅಕ್ಕಿ, ದವಸ ಧಾನ್ಯಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಿದೇಶಗಳಿಗೆ ರಫ್ತಾಗುತ್ತಿತ್ತು. ಹೀಗೆ ವಾಣಿಜ್ಯ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆಯನ್ನು Basrur ನೀಡಿತ್ತು. ಇದರಿಂದಲೇ ವಿದೇಶಿಗರು ಇಲ್ಲಿ ಬಂದು ಭದ್ರವಾಗಿ ನೆಲೆಯೂರುವಂತಾಯಿತು. Basrur ಪ್ರದೇಶದಲ್ಲಿ portuguese ರ ಉಪಟಳ ಹೆಚ್ಚಾದಾಗ ಸ್ಥಳೀಯ ರೈತರನ್ನು, ಕಾರ್ಮಿಕರನ್ನು ಸುಲಿಗೆ ಮಾಡಲು portuguese ರು ಹೊರಟಾಗ ಸೋಮಶೇಖರ ನಾಯಕ ತನ್ನ ವಕೀಲನನ್ನು ಶಿವಾಜಿಯ ಬಳಿಗೆ ಕಳುಹಿಸಿ ತನ್ನ ಸಮಸ್ಯೆಯನ್ನು ಹೇಳಿ ಸಹಾಯ ಬೇಡುತ್ತಾನೆ. ವಿದೇಶಿಯರ ವಿರುದ್ಧ ಮೊದಲೇ ಕೆಂಡ ಕಾರಿದ್ದ ಶಿವಾಜಿಯು portuguese ರ ವಿರುದ್ಧ ಹೋರಾಡಲು ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ತೈದರ ಫೆಬ್ರವರಿ ಹದಿಮೂರರಂದು ನಾಲ್ನೂರರಿಂದ ಐನೂರು ಹಡಗುಗಳೊಂದಿಗೆ ನಾಲ್ಕು ಸಾವಿರ ಸೈನಿಕರೊಂದಿಗೆ ಬಸ್ರೂರಿನ ಕಡೆಗೆ ದಂಡೆತ್ತಿ ಬರುತ್ತಾನೆ. ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದ portuguese ರ ಪಾಳೆಯದಲ್ಲಿ ಶಿವಾಜಿ ಸೈನಿಕರ ಗೆರಿಲ್ಲಾ ಯುದ್ಧ ತಂತ್ರ ನಡುಕ ಹುಟ್ಟಿಸುತ್ತದೆ. ಶಿವಾಜಿಯ ಸೈನ್ಯ portuguese ರ ವಶದಲ್ಲಿದ್ದ ಕೋಟೆ ಹಾಗೂ ಬಂದರನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತದೆ. ಆ ಬಳಿಕ ಬಂದರು ಹಾಗೂ ಕೋಟೆಯನ್ನು ಸ್ಥಳೀಯ Basrur ಪಾಳೆಗಾರರಿಗೆ ನೀಡುತ್ತಾರೆ. ಫೆಬ್ರವರಿ ಎಂಟರಂದು ಸಿಂಧುದುರ್ಗದಿಂದ ಹೊರಟ ಶಿವಾಜಿಯ ನೌಕಾದಳ ಫೆಬ್ರವರಿ ಹದಿಮೂರರಂದು ಸಮುದ್ರ ಮಾರ್ಗವಾಗಿ Basrur ತಲುಪಿರುತ್ತದೆ. ಸ್ಥಳೀಯರು ಹಾಗೂ ಪಾಳೆಗಾರರು ತಮ್ಮ ಬಂದರು, ನದಿ ಹಿನ್ನೀರ ಪ್ರದೇಶ ಸಹಿತ ಸಂಪೂರ್ಣ ಕೋಟೆಯು ತಮ್ಮ ವಶಕ್ಕೆ ಬಂದುದರ ವಿಜಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಿಸಿದರು. ದೇಶ ಕಂಡ ಅಪ್ರತಿಮ ಸಾಮ್ರಾಟ, ನೌಕಾಸೇನೆಯ ಪಿತಾಮಹ ಎನಿಸಿಕೊಂಡ ಛತ್ರಪತಿ ಶಿವಾಜಿ ಮಹಾರಾಜರು ಮೊದಲ ನೌಕಾ ವಿಜಯ ಸಾಧಿಸಿದ ಸ್ಥಳ Basrur. ಅದು ಸಾವಿರದ ಆರುನೂರ ಅರವತ್ತೈದರ ಫೆಬ್ರವರಿ ಹದಿಮೂರು. ಇತಿಹಾಸದ ಪುಟದಲ್ಲಿ ಎಂದಿಗೂ ಮರೆಯಲಾಗದ ದಿನವಾಗಿ ಉಳಿಯುತ್ತದೆ. Basrur portuguese ರಿಂದ ಬಂಧಮುಕ್ತವಾದ ಆ ದಿನವನ್ನು ಬಸ್ರೂರಿನ ಸ್ವಾತಂತ್ರ್ಯ ದಿನವನ್ನಾಗಿ ಪ್ರತಿ ವರ್ಷ ಆಚರಿಸಲಾಗುತ್ತಿದೆ.